ಎಲ್ರಿಗೂ ಶುಭೋದಯ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಬೆಳಗಿನ ತಿಂಡಿ ಏನಪ್ಪ ಮಾಡ್ತಿದ್ದೀನಿ ಅಂದರೆ ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ ಮತ್ತು ಶುಂಠಿ ಮತ್ತು ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಮೂರು ಮೂರು ತೊಗೊಂಡಿದ್ದೀನಿ. ಒಂದು ಅರ್ಧ ಇಂಚು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಕಪ್ ಕ್ಯಾರೆಟು, ಒಂದು ಕಪ್ ಬೀನ್ಸು, ಒಂದು ಕಪ್ ಆಗೋವಷ್ಟು ರಾತ್ರಿಯೇ ನೆನೆಸಿಟ್ಟಿರೋ ಡಬಲ್ ಬೀನ್ಸ್ ತೊಗೊಂಡಿದ್ದೀನಿ. ಮತ್ತು ಒಂದು ಟೊಮೊಟೊ ದಪ್ಪದ ಮೀಡಿಯಮ್ ಸೈಜು ಉದ್ದುದ್ದ ಹೆಚ್ಚಿದ್ದೀನಿ. ಒಂದು ಒಗ್ಗರಣೆಗೆ ಈರುಳ್ಳಿ ಉದ್ದುದ್ದ ಹೆಚ್ಕೊಂಡಿರೋದು, ಮತ್ತು ಕೊತ್ತಂಬರಿ ಮತ್ತು ಪುದೀನ. ಮತ್ತು ಒಗ್ಗರಣೆಗೆ ಇಲ್ಲಿ ಒಂದು ಪಲಾವ್ ಎಲೆ, ಒಂದು ಅನಾನಸ್ ಹೂವು, ಒಂದು ಅರ್ಧ ಇಂಚು ಚಕ್ಕೆ, ಒಂದು ಮೂರು ಲವಂಗ, ಎರಡು ಏಲಕ್ಕಿ, ಅರ್ಧ ಟೀ ಸ್ಪೂನ್ ಜೀರಿಗೆ, ಒಂದೆರಡು ಮೊಗ್ಗು, ಮತ್ತು ಎರಡು ಗ್ಲಾಸ್ ಆಗೋಷ್ಟು ಅಕ್ಕಿ ನೆನೆಸಿದ್ದೀನಿ. ಹತ್ತು ನಿಮಿಷ ನೆನೆಸ್ಕೊಬೇಕು, ಚೆನ್ನಾಗಿರುತ್ತೆ ಅನ್ನ, ಉದುರು ಉದ್ರಾಗುತ್ತೆ. ಮತ್ತು ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಮನೆಯಲ್ಲೇ ಮಾಡಿರೋದು, ಒಂದು ಸ್ವಲ್ಪ ಅರಿಶಿನ, ಒಂದು ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಉಪ್ಪು ಮತ್ತು ಎಣ್ಣೆ, ಇಷ್ಟನ್ನು ತೊಗೊಂಡಿದ್ದೀನಿ. ಇವಾಗ ಒಂದು ಜಾರ್ಗೆ ನಾನು ಇದರಲ್ಲಿ ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ಇಷ್ಟು ಮಾತ್ರ ಹಾಕಿ ರುಬ್ತಾಯಿದ್ದೀನಿ. ಕೆಲವರು ತೆಂಗಿನಕಾಯಿ ಹಾಕ್ತಾರೆ, ತೆಂಗಿನಕಾಯಿ ಈರುಳ್ಳಿ ಏನೂ ಹಾಕ್ಬಾರ್ದು. ಬರೀ ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಪುದೀನ, ಕೊತ್ತಂಬರಿ, ಬೆಳ್ಳುಳ್ಳಿ ಇಷ್ಟು ಮಾತ್ರ ಹಾಕಿ ಸ್ವಲ್ಪನೇ ನೀರು ಹಾಕ್ಬಿಟ್ಟು ರುಬ್ಕೊಬೇಕು. ಬೇರೆ ಏನೂ ಆ್ಯಡ್ ಮಾಡ್ತಾಯಿಲ್ಲ ನಾನಿಲ್ಲಿ. ಚಕ್ಕೆ, ಲವಂಗ ಅದೆಲ್ಲ ಏನೂ ಹಾಕ್ತಾಯಿಲ್ಲ, ತೆಂಗಿನಕಾಯಿ ಕೂಡ ಹಾಕ್ತಿಲ್ಲ, ಏನೂ ಹಾಕ್ತಾಯಿಲ್ಲ ನಾನಿಲ್ಲಿ. ಇವಾಗ ಇದು ರುಬ್ಕೊಂಡು ಪೇಸ್ಟ್ ಮಾಡ್ಕೊಬೇಕು. ಇವಾಗ ಒಂದು ಕುಕ್ಕರ್ಗೆ ಒಂದು ಐದರಿಂದ ಆರು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ಇವಾಗ ಮಸಾಲೆ ಐಟಮ್ ಏನು ತೊಗೊಂಡಿದ್ವಲ್ಲೋ, ಮೊಗ್ಗು, ಜೀರಿಗೆ, ಪಲಾವ್ ಎಲೆ, ಚಕ್ಕೆ, ಲವಂಗ ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಉದ್ದುದ್ದ ಹೆಚ್ಕೊಂಡಿರೋದು ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಮೀಡಿಯಮ್ ಸೈಜು ಒಂದು ಸಾಕು, ಜಾಸ್ತಿ ಎಲ್ಲ ಹಾಕೋಕ್ಕೆ ಹೋಗ್ಬಿಡಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಕೈಯಾಡಿಸಿ ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು ಅದರಲ್ಲಿ. ಇವಾಗ ನಾನು ಇದಕ್ಕೆ ತರಕಾರಿ ಹೆಚ್ಚಿಟ್ಕೊಂಡು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಕಪ್ ಆಗೋವಷ್ಟು ಕ್ಯಾರೆಟು, ಒಂದು ಕಪ್ ಆಗೋವಷ್ಟು ಬೀನ್ಸು, ಒಂದು ಕಪ್ ಆಗೋವಷ್ಟು ಡಬಲ್ ಬೀನ್ಸ್ ಕಾಳು ತೊಗೊಂಡಿದ್ದೀನಿ. ರಾತ್ರಿಯೇ ನೆನೆಸಿಡ್ಬೇಕು ಅದನ್ನು. ಅದು ಏನಿಲ್ಲ ಅಂದರೂ ಒಂದು ಏಳರಿಂದ ಎಂಟು ಅವರ್ ನೆನಿಬೇಕು. ಯಾವಾಗಲೂ ಬಟಾಣಿನೇ ಹಾಕಿ ಮಾಡಿದ್ರೆ ಚೆನ್ನಾಗಿರಲ್ಲ ಅಲ್ವಾ, ಹಂಗಾಗಿ ವೆರೈಟಿ ಆಗಿರಲಿ ಅಂದ್ಬಿಟ್ಟು ಡಬಲ್ ಬೀನ್ಸ್ ಹಾಕ್ತಾಯಿದ್ದೀನಿ ನಾನು. ಮಕ್ಕಳಿಗೂ ಇಷ್ಟ ಆಗುತ್ತಿದ್ದು ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ ಇದರಲ್ಲಿ, ಹಾಗಾಗಿ ಮಕ್ಕಳಿಗೆ ಇದನ್ನು ಕೊಡಬೇಕು. ಮತ್ತು ಡಯಟ್ ಮಾಡೋರೆಲ್ಲ ಇದ್ರದ್ದು ಏನಾದರೂ ವೆರೈಟಿ ರೆಸಿಪೀಸ್ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ.
ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ತರಕಾರಿ ಮತ್ತು ಬೀನ್ಸ್ ಕಾಳನ್ನ. ಇವಾಗ ಇದಕ್ಕೆ ನಾನು ಹೆಚ್ಚಿಟ್ಕೊಂಡಿರೋದು ಒಂದು ಟೊಮೊಟೊ ಹಾಕ್ತೀನಿ, ಒಂದೇ ಸಾಕು, ಜಾಸ್ತಿ ಎಲ್ಲ ಹಾಕೋಕ್ಕೆ ಹೋಗ್ಬೇಡಿ. ದಪ್ಪದು ಒಂದು ತೊಗೊಂಡಿದ್ದೀನಿ ನಾನಿಲ್ಲಿ. ನೀವು ಯಾವುದಾದ್ರೂ ತೊಗೊಬೋದು, ಆಪಲ್ ಟೊಮೊಟೊ ಅಥವಾ ನಾಟಿ ಟೊಮೊಟೊ ಯಾವುದಾದ್ರೂ ತೊಗೊಬೋದು. ಅಂದರೆ ಒಂದೇ ಸಾಕು, ಜಾಸ್ತಿ ಎಲ್ಲ ಹಾಕೋಕ್ಕೆ ಹೋಗ್ಬೇಡಿ. ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಆದರೆ ತರಕಾರಿ ಎಲ್ಲ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಕೈ ಆಡಿಸಿ. ಟೊಮೊಟೊನು ಬೇಯುತ್ತೆ ಮತ್ತು ತರಕಾರಿ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ನೀರೆಲ್ಲ ಏನು ಹಾಕೋಕ್ಕೆ ಹೋಗ್ಬೇಡಿ, ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡಿ. ಇವಾಗ ರುಬ್ಕೊಂಡಿರೋಂಥ ಮಸಾಲೆ ಐತಲ್ವ, ಅದನ್ನು ಹಾಕ್ತಿದ್ದೀನಿ. ಈ ರುಬ್ಬಕ್ಕೆ ಇನ್ನೊಂದು ಸಲ ಹೇಳ್ತೀನಿ ನೋಡಿ, ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಮೂರು ಹಸಿಮೆಣ್ಸಿನ್ಕಾಯಿ, ಮೂರು ಒಣಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ. ಅದಷ್ಟೇ ರುಬ್ಬಿರೋದು ನಾನು, ಬೇರೆ ಏನೂ ಆ್ಯಡ್ ಮಾಡಿಲ್ಲ. ಇವಾಗ ಇದಕ್ಕೆ ನಾನು ಪುಡಿ ತಗೊಂಡಿದ್ನಲ್ವ, ಧನಿಯಾ ಪುಡಿ ಮತ್ತು ಗರಂ ಮಸಾಲ ಮತ್ತು ಅರಿಶಿನ, ಅದನ್ನು ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ಮಾಡೋಂಗಿದ್ರೆ ಜಾಸ್ತಿ ಹಾಕಬೇಕು. ನಾನಿಲ್ಲಿ ನಾಲ್ಕು ಜನಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ತಾಯಿದ್ದೀನಿ. ಎರಡು ಗ್ಲಾಸ್ ಅಕ್ಕಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ತಾಯಿದ್ದೀನಿ ನಾನಿಲ್ಲಿ. ನೀವು ಜಾಸ್ತಿ ಕ್ವಾಂಟಿಟಿ ಮಾಡಿದ್ರೆ ಜಾಸ್ತಿ ಜಾಸ್ತಿ ಇದನ್ನೇ ಡಬಲ್ ಹಾಕಿ ಅಷ್ಟೆ. ನೀರೇನು ಹಾಕೋಕ್ಕೆ ಹೋಗ್ಬಾರ್ದು, ಅದು ಸ್ವಲ್ಪ ಎಣ್ಣೆಲಿ ಫ್ರೈ ಆಗಬೇಕು, ಹಸಿ ವಾಸನೆ ಎಲ್ಲ ಹೋಗ್ಬೇಕು ಅದರದ್ದು. ಹಸಿ ಸ್ಮೆಲ್ ಇರೋದೆಲ್ಲ ಹೋದರೆ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನು ನೀರೇನು ಹಾಕಿಲ್ಲ, ಹಂಗೆ ಕುದಿಯೋಕೆ ಬಿಟ್ಟಿದ್ದೀನಿ, ಉಪ್ಪೆಲ್ಲ ಚೆನ್ನಾಗಿ ತರಕಾರಿಗಾಗಲಿ ಅಂತ. ಮತ್ತು ಇವಾಗ ನಾನು ಹತ್ತು ನಿಮಿಷ ನೆನೆಸಿಟ್ಕೊಂಡಿದ್ನಲ್ವ ಅಕ್ಕಿ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ತುಪ್ಪ ಬೇಕಾದರೂ ಹಾಕ್ಕೊಬೋದು ನೀವು, ನಾನಿಲ್ಲಿ ಹಾಕಿಲ್ಲ. ಬೇಗ ಆಗಲಿ ಅಂದ್ಬಿಟ್ಟು ನಾನು ನೀರು ಕಾಯೋಕೆ ಇಟ್ಕೊಂಡಿದ್ದೀನಿ ನೋಡಿ. ಸ್ಕೂಲಿಗೆಲ್ಲ ಟೈಮ್ ಆಗುತ್ತಲ್ವ, ಹಂಗಾಗಿ ಬೆಳಗ್ಗೆ ಬೇಗ ಆಗಲಿ ಅಂತ ಅಂದ್ಬಿಟ್ಟು ನೀರೆಲ್ಲ ಹಾಕಿ ಕುದಿಸೋದಕ್ಕೆಲ್ಲ ಟೈಮ್ ಆಗುತ್ತಲ್ವ, ಹಂಗಾಗಿ ಮೊದಲೇ ನೀರು ಕಾಯೋಕೆ ಇಟ್ಕೊಂಬಿಟ್ಟಿದ್ದೀನಿ ನಾನು. ಜಾಸ್ತಿ ಮಸಾಲೆನೂ ಇರೋಲ್ಲ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು. ನೀವು ಬೇಕಿದ್ದರೆ ನಿಧಾನ, ಏನು ಪರವಾಗಿಲ್ಲ, ನಿಧಾನಕ್ಕಾಗಲಿ ಅನ್ನೋರಿದ್ದರೆ ಇವಾಗ ತಣ್ಣೀರೇ ಹಾಕಿ ಅದು ಕುದ್ದ ಮೇಲೆ ಮುಚ್ಚಳ ಮುಚ್ಬೋದು. ನಾನಿಲ್ಲಿ ಮಕ್ಳಿಗೆ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತ ಬೇಗ ಆಗುತ್ತೆ ಅಂತ ನೀರು ಕಾಯಿಸ್ಕೊಂಡಿದ್ದೀನಿ. ಬಿಸಿ ನೀರೇ ಹಾಕಬೇಕು ಅಂತ ಏನಿಲ್ಲ, ತಣ್ಣೀರು ಹಾಕ್ಬೋದು.
ಅಂದರೆ ಬೇಗ ವಿಜಿಲ್ ಹೊಡೆಯುತ್ತೆ ಅಷ್ಟೇನೆ. ಬಿಸಿನೀರು ಹಾಕಿದ್ರೆ ಒಂದೆರಡು ನಿಮಿಷದಲ್ಲೆಲ್ಲ ಕುದಿ ಬಂದ್ಬಿಡುತ್ತೆ ನೋಡಿ. ಇದು ಆಲ್ರೆಡಿ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಉಪ್ಪು ಕರೆಕ್ಟಾಗಿದೆಯಾ ಅಂತ ಒಂದು ಸಲ ನೋಡ್ಕೊಳ್ಳಿ. ಖಾರ ಬೇಕು ಅನ್ನೋರು ಮತ್ತು ಬೇಕಿದ್ದರೆ ನಿಮಗೇನಾದರೂ ಖಾರ ಜಾಸ್ತಿ ಬೇಕು ಅನ್ನೋದಾದರೆ ಸ್ವಲ್ಪ ಚಿಲ್ಲಿ ಪೌಡ್ರನ್ನು ಹಾಕ್ಕೊಬೋದು. ಉಪ್ಪೆಲ್ಲ ಕರೆಕ್ಟಾಗಿದೆ ನಮ್ಮದು. ಇವಾಗ ಮುಚ್ಚಳ ಮುಚ್ಚಿ ಎರಡು ವಿಷಲ್ ಕೂಗಿಸ್ತೀನಿ ನಾನೀಗ. ಇದಾಯಿತು, ಸ್ಕೂಲಿಗೆ ಟೈಮ್ ಆಯಿತು, ಬೇಗ ಮಕ್ಳಿಗೆ ಹಾಕ್ಕೊಡ್ಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಮಸಾಲೆ ಎಲ್ಲ ಹೆವಿ ಇರಲ್ಲ, ಅದು ತುಂಬ ಮಸಾಲೆ ಹಾಕಿದ್ರೂ ಹೊಟ್ಟೆ ಉರಿಯೋದು ಎದೆ ಉರಿಯೋದೆಲ್ಲ ಆಗುತ್ತೆ.
ಅದಕ್ಕೋಸ್ಕರ ಕಡಿಮೆ ಮಸಾಲೆ ಹಾಕಿ ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ.
ಯಾವಾಗಲೂ ಪಲಾವ್ ಅಂದಿದ ತಕ್ಷಣ ಬಟಾಣಿನೇ ಯೂಸ್ ಮಾಡಬೇಕು ಅಂತ ಏನಿಲ್ಲ, ಡಬಲ್ ಬೀನ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹೆಲ್ತ್ ಬೆನಿಫಿಟ್ಸ್ ತುಂಬ ಇರುತ್ತೆ ಇದರಲ್ಲಿ, ಡಬಲ್ ಬೀನ್ಸಲ್ಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಇದರಲ್ಲಿ ಇನ್ನೂ ಬೇರೆ ರೆಸಿಪೀಸ್ ತೋರಿಸ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದುವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರಿಗೆಲ್ಲ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಸಪೋರ್ಟು ಮುಂದಿನ ವೀಡಿಯೋಗಳಿಗೂ ಇರಲಿ. Okay, bye, thank you.